ಅಣ್ಣ, ಏನ್ ಸಮಾಚಾರ ಇವತ್ತು? ಆ, ಏನಾರು ವಿಶೇಷವಾ? ಅದಕ್ಕೆ ಏನು ಅವಾಗ್ಲಿಂದ ಓಡಾಡ್ಕೊಂಡು ಎಲ್ಲ ಕೆಲಸ ಮಾಡ್ತಾವ್ರೆ, ಏನೇನೋ ಅಡುಗೆಗಳೆಲ್ಲ ಮಾಡ್ತಾವ್ರಲ್ಲ.
ಹಾ, ನಮ್ಮ ಪ್ರೀತಮ್ ಇಲ್ವಾ, ಅವನಿಗೆ ಹುಡ್ಗಿ ಕಡೆಯವ್ರು ಬರ್ತಾರೆ, ಹುಡ್ಗಿ ಕಡೆಯವ್ರು ಬರ್ತಾರೆ ಮನೆ ನೋಡಕ್ಕೆ.
ವಾ, ಸರಿ ಕಣಣ್ಣ.
ಏನವ ಇನ್ನೇನ್ ಮಾಡಿ ಇನ್ನೇನ್ ಮಾಡಿ ನಿನ್ ಮಾತು ಕಟ್ಕೊಂಡು ಮಾಡದೆಯಾ? ಥೂ, ಅಲ್ಲ ಅವತ್ತು ಎಷ್ಟು ಹೇಳಿದ್ದೀನಿ, ನೀನು ಬಡ್ಕೊಂಡಿದ್ದಿ ಬಾಯ್ ಬಾಯ, ನನಗೆ ಗತಿ ಇಲ್ಲ ಯಾರುವೇ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡ ನಿನ್ನ ಮಗನ್ಗೆ ಹಂಗೆ ಹಿಂಗೆ ಅಂತ. ಹಾ, ಅಷ್ಟಾದ್ರ ಮೇಲೂ ನಾನು ನನ್ನ ಹೆಂಡತಿ ಜೊತೆ ಮಾತಾಡಿ ಹೆಂಗಾರು ಒಪ್ಸಾನೆ ಪ್ರೀತಮ್ಮನುವೆ ಅಂತ ಅಷ್ಟು ಮಾತಾಡಿದ್ದೀನಿ. ಅಷ್ಟರಲ್ಲಿ ಅವನು ಯಾವ ಜೊತೆನೂ ಓಡೋಗಿ ನನ್ನ ಮಾನ ಮರ್ಯಾದೆ ಕಳೆದ್ಲಲ್ಲ ನಿನ್ನ ಮಗಳು.
ಅಯ್ಯೋ ಬಿಡೋಣ ಬಿಡು, ನಮ್ಮ ಮನೆ ಬರೋ ಸರಿ ಇಲ್ಲ ಅಂದ್ರೆ ನೀವೇನ್ ಮಾಡಕ್ಕಾದದ್ ಬಿಡೋಣ.
ಇಷ್ಟೇ ಬಿಡು ನಿಮ್ ಯೋಗ್ಯತೆ. ಪ್ರೀತಮ್ಮ ಇನ್ನೂ ಬರ್ನೇ ಇಲ್ವಲ್ಲ ಮತ್ತೆ?
ಬರ್ಬೇಕಲ್ಲಪ್ಪ ಅವ್ರು ಅಲ್ಲಿಂದ. ಅವ್ರು ಮತ್ತೆ ಅವ್ರ ಮನೆ ಬೇರೆ ಗೊತ್ತಿಲ್ಲ. ಆ, ಶ್ರೀಕಾಂತ್ ಬರ್ತಿದ್ದಾನೆ ಜೊತೆಲಿ, ಕರ್ಕೊಂಡು ಬರ್ತಾನೆ ಬಿಡು.
ಸರಿ ಕಣಪ್ಪ.
ಹ? ಏನಿದೆಲ್ಲ, ಏನಿದೆ ಅರೇಂಜ್ಮೆಂಟು ಎಲ್ಲ? ಇಷ್ಟೊಂದು ಸಂಭ್ರಮ ಸಡಗರದಿಂದ ಓಡಾಡ್ತಿದ್ದಾರೆ. ಏನಮ್ಮ, ಏನ್ ವಿಶೇಷ? ನೀನ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡಿದ್ಯಾ? ಎಲ್ಲ ನನ್ನ ಹಣೆ ಬರ, ನಿನ್ನಂತ ಮಗಳನ್ನ ಎತ್ಬಿಟ್ಟು ಅನ್ಭವಿಸ್ಬಾರ್ದನ್ನೇ ಅನ್ಭವಿಸ್ತಾ ಇದ್ದೀನಿ. ಯಾಕಮ್ಮ, ಯಾಕೆ ಹಿಂಗ್ ಮಾತಾಡ್ತಿದ್ಯಾ? ನೀನೇ ಇನ್ನೇನು? ಥೂ, ಅವತ್ತು ನಾನು ಮಾತಾಡಿ ಎಲ್ಲ ಸರಿ ಮಾಡಿದೆ. ನಮ್ಮ ಅಣ್ಣ ಹೆಂಗೋ ಒಪ್ಕೊಂಡಿದ್ದ ಮದುವೆಗೆ, ಅವನು ಒಪ್ಕೊಳ್ಳೋದಲ್ದೆ ನಮ್ಮ ಅತ್ತಿಗೆನೂ ಒಪ್ಸಿದ. ಪ್ರೀತಮ್ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳಿದ. ಅಷ್ಟರಲ್ಲಿ ಅಷ್ಟೆಲ್ಲ ಕರಡಿ ಜೊತೆ ಓಡೋಗಿ ಮನೆ ಕಳ್ತನ ಮಾಡಿ ಎಲ್ಲಾನು ಹಾಳು ಮಾಡಿಬಿಟ್ಟಲ್ಲೇ. ಇವತ್ತು ನೋಡು, ಹೆಣ್ಣಿನ ಮನೆಯವ್ರು ಬರ್ತಾವ್ರಂತೆ ಮನೆ ನೋಡಕ್ಕೆ. ಓ ಹೌದಾ ಅಮ್ಮ, ಅವ್ರ ಮದ್ವೆಗೆ ಚೆನ್ನಾಗಿರ್ಲಿ ಬಿಡಮ್ಮ, ನಾವು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು? ಬಾ ನೀನು. ಓ ಬಿಗ್ರಿ ಬಂದ್ರಾ? ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಆಂಟಿ, ಅಂಕಲ್, ಬಂದ್ರ? ಬನ್ನಿ ಕೂತ್ಕೊಳ್ಳಿ.
ಹೌದಪ್ಪ, ಬಂದು.
ಹಾಂ, ಬಂದ್ವಿ. ಎಲ್ಲರೂ ಚೆನ್ನಾಗಿದ್ದೀರಾ? ಅಂಕಲ್ ಕೂತ್ಕೊಳ್ಳಿ. ಏ ಶ್ರೀಕಾಂತ್, ಕೂತ್ಕೊಳ್ಳೋ. ಏಯ್ ಬಾರೋ, ನಮ್ಮಿಬ್ರು ಮಂದಿ ಏನೋ ಇದೆಲ್ಲ ಫಾರ್ಮಾಲಿಟೀಸು. ಏ
ಓ ಬಿಗ್ರೆ, ಎಲ್ರು ಚೆನ್ನಾಗಿದ್ದೀರಾ? ಹಾ, ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರಾ? ಹಾ, ನಾವು ಬರ್ಲಿಲ್ಲ, ಬೇಜಾರ್ ಮಾಡ್ಕೋಬೇಡಿ.
ಅಯ್ಯೋ ಇರ್ಲಿ ಬಿಡಿ, ನಾನು ಇರಲಿಲ್ಲ, ಅವರು ನಿಮ್ಮ ಮನೆಯವ್ರು ಬಂದಿದ್ರಂತೆ ಇವತ್ತು. ಪರವಾಗಿಲ್ಲ, ಎಲ್ಲ ಒಳ್ಳೇದಾದರೆ ಅಷ್ಟೇ ಸಾಕಲ್ವಾ? ಇವತ್ತು ನಾವೆಲ್ಲ ಬಂದಿದ್ದೀವಿ, ನಮಗೂ ಖುಷಿ. ಒಂದು ಒಳ್ಳೆ ದಿನ ನೋಡ್ಬಿಟ್ಟು ಎಂಗೇಜ್ಮೆಂಟ್ ಮಾಡಿಬಿಟ್ರೆ ನಾವು ಒಪ್ಕೊಂಡಾಗದೆ, ನೀವು ಒಪ್ಕೊಂಡಾಗದೆ, ಹುಡುಗ ಹುಡುಗಿನೂ ಒಪ್ಕೊಂಡಾಗೈತೆ. ಇನ್ನೇನು, ಒಂದು ಒಳ್ಳೆ ದಿನ ನೋಡ್ಬಿಟ್ಟು ಮದುವೆ ಮಾಡ್ಬಿಡೋದೆ.
ಹೌದೌದು, ನಮಗೂ ಅದೇ ಅಲ್ವಾ ಬೇಕಾಗಿರೋದು. ಹಾ, ಆ, ನಮ್ಮ ಸೊಸೆಯವ್ರು ಚೆನ್ನಾಗಿದ್ದಾರಾ?
ಚೆನ್ನಾಗಿದ್ದಾರೆ ಅಣ್ಣ. ನೀವು ಎಷ್ಟು ಪ್ರೀತಿಯಿಂದ ನಮ್ಮ ಸೊಸೆಯರು ಅಂತ ಗೌರವ ಕೊಟ್ಟು ಕೇಳ್ತಾ ಇದ್ದೀರಲ್ಲ, ಅದೇ ಖುಷಿ ನಮಗೆ.
ಕರ್ಕೊಬರ್ಬೇಕಿತ್ತಾಗ ಅವ್ರನ್ನೂ.
ಹೆಂಗಾಗುತ್ತೆ ಬಿಗ್ರೆ, ಮದುವೆಗೆ ಮುಂಚೆನೇ ಗಂಡನ ಮನೆಗೆ ಬರಂಗಿಲ್ಲ ನಮ್ಮ ಕಡೆ. ಆ, ಬರ್ತಾಳೆ ಬಿಡಿ ನಿಮ್ಮ ಸೊಸೆ ನಿಮ್ಮ ಮನೆಗೇನೆ.
ಅದು ಸರಿನೇ ಬಿಡಿ.
ಕೂತಿರಿ, ಹಾ ಎಲ್ಲ ಮಾತಾಡ್ತೀರಿ, ಒಂದು ನಿಮಿಷ ಬಂದ್ಬಿಟ್ಟೆ.
ಇನ್ನೇನ್ ನಿಮ್ಗೆ ಇಬ್ರು ಅಳಿಯಂದ್ರುವೆ ಫ್ರೆಂಡೆಯಾ? ಇನ್ನು ಒಳ್ಳೇದಾಯ್ತು ಬಿಡಿ.
ಹೌದೌದು, ಇಬ್ರು ಫ್ರೆಂಡ್ಸೇ. ಆ ಅಳಿಯಂದ್ರಿಂದಾನೇ ಈ ಅಳಿಯಂದ್ರೆ ಸಿಕ್ಕಿದ್ ನಮಗೆ. ಇಬ್ರು ಒಳ್ಳೆಯವರೇ, ನಾವು ಒಳ್ಳೆ ಮಕ್ಕಳಿಗೆ ಒಳ್ಳೆ ಅಳಿಯಂದ್ರೆ ಸಿಕ್ಕವ್ರು ನಮಗೆ, ಅದೇ ಖುಷಿ.
ಏನಮ್ಮ ಪ್ರೇಮ, ಮನೇಲೆಲ್ಲ ಚೆನ್ನಾಗಿದಾರವಾ? ನಮ್ಮ ಅತ್ತಿಗೆ ಎಲ್ಲ ಚೆನ್ನಾಗಿದ್ದಾರಾ?
ಹಾ ಮಾವ, ಎಲ್ಲರೂ ಚೆನ್ನಾಗಿದ್ದಾರೆ. ಯಾಕೆ ನೀವು ಬರೋದೇ ಇಲ್ಲ? ಆ, ನಮ್ಮ ಅತ್ತೆ ಬೇಜಾರು ಮಾಡ್ಕೋತಿರ್ತಾರೆ.
ಏನ್ ಮಾಡಿವ ಇಲ್ಲೂ ಕೆಲ್ಸ, ಆ ಏನೋ ಆಗ ನಮ್ಮ ನೇತ್ರ ಒಂದ್ ದಿವಸ ಗಣೇಶ ಅವ್ರು ಹುಟ್ಟಾಗ ಬಂದಿತ್ತು ನಾವು. ಆ, ಚೆನ್ನಾಗಿದ್ದಾರೆ ಅವರೆಲ್ಲ, ಯಾಕೋ ಬರ್ನೇ ಇಲ್ಲ?
ಅದೇ ಮಾವ ಕೆಲಸ, ಅವ್ರಿಗೂ ಕೆಲಸ ಅಲ್ವಾ ಮನೇಲಿ, ಸ್ವಲ್ಪ ಕಷ್ಟ. ಮಾವಂಗೂ ಹೊರಗಡೆ ಹೋಗ್ತಿರ್ತಾರೆ ಮಾವ, ಅದು ಇದು ಅಂತ. ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ, ಮಂಡಿ ನೋವು ಅಂತ ಅವರು ಎಲ್ಲಿ ಜಾಸ್ತಿ ಓಡಾಡಲ್ಲ. ಗಣೇಶ್ ಮಾವನೇ ನೋಡ್ಕೋಬೇಕು. ಇನ್ನು ನಂದೀಶ್ ಅವರು ಇಲ್ಲೇ ಇರ್ತಾರಲ್ಲ ಬೆಂಗಳೂರಲ್ಲೇ, ಅಲ್ಲೇ ಕೆಲಸ ಅಲ್ವಾ ಅವ್ರಿಗೆ. ಅವ್ರು ಶನಿವಾರ ಭಾನುವಾರ ಅಷ್ಟೇ ಬರೋದು.
ಹೆಂಗೋ ಬವ್ವ, ಹೆಂಗೋ ನಡೀಲಿ, ಹೆಂಗೋ ಜವಾಬ್ದಾರಿ ತಗೊಂಡು ಮಕ್ಳೆಲ್ಲ ಮಾಡ್ಕೊ ಹೋಯ್ತವ್ರೆ. ನಮ್ಮ ಅತ್- ನಮ್ಮ ಅತ್ತಿಗೆಗೂ ನಮ್ಮ ಅಣ್ಣಗೂ ಏನು ತೊಂದರೆ ಇಲ್ಲ ಬಿಡು.
ಹೌದು ಬಾವ.
ಅದೇ ನಮ್ಮ ನೇತ್ರ ಗಂಡು ಮಗ ಐತಂತೆಲ್ಲ, ಚೆನ್ನಾಗಿದ್ದಾನವ ಮಗ? ಚೆನ್ನಾಗಿದ್ದದ?
ಹಾಂ ಮಾವ, ಚೆನ್ನಾಗಿದ್ದಾರೆ. ಕುಡೀರಿ. ಹಾಂ, ಎಲ್ಲ ಅಡ್ಗೂ ಅಡುಗೆ ಮಾಡಿದ್ದೀನಿ, ದಯವಿಟ್ಟು ಎಲ್ಲ ಊಟ ಮಾಡ್ಕೊ ಹೋಗ್ಬೇಕು. ನೀವೆಲ್ಲ ಬರ್ತೀರಿ ಅಂತ ಅಷ್ಟೊತ್ತಿಗೆ ಎದ್ದು ಎಲ್ಲ ಥರ ಅಡುಗೆನೂ ಮಾಡಿದ್ದೀನಿ. ಅಯ್ಯೋ, ಅದೆಲ್ಲ ಯಾಕೆ ಆಂಟಿ ರಿಸ್ಕ್ ತಗೊಳಕ್ ಹೋದ್ರಿ ನೀವು? ಹಾಂ, ನಾವು ಊಟ ಮಾಡ್ಕೊಂಡೇ ಬಂದಿದ್ವಿ. ನಿಮ್ಮ ಮನೆ ನೋಡಿ ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕಲ್ವಾ? ಅಷ್ಟೆಲ್ಲ ನೀವು ಒಬ್ಬರೇ ಯಾಕೆ ಆಂಟಿ ಕಷ್ಟಪಡಕ್ ಹೋದ್ರಿ? ಅಯ್ಯೋ, ಹಂಗಂದ್ರೆ ಅದದವ, ಹಂಗಂದ್ರೆ ಅದದ. ಏ ಸರಿ ಬಿಡು ನೀನುವೆ. ಹಾಂ, ಅಡುಗೆ ಮಾಡಿದ್ದೀನಿ ಕಣವ, ಎಲ್ಲ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು ಖುಷಿ ಖುಷಿಯಾಗಿ. ಹಾಂ, ಎಂಗೇಜ್ಮೆಂಟ್ ಡೇಟು ಒಂಚೂರು ಬಿಗ್ರೆ ನೋಡಿ ಜಲ್ದಿ ಜಲ್ದಿ ಫಿಕ್ಸ್ ಮಾಡಿಬಿಡಿ. ಒಂದು ಎಂಗೇಜ್ಮೆಂಟ್ ಮಾಡಿಬಿಟ್ಟು ಆದಷ್ಟು ಬೇಗ ಮದುವೆ ಮಾಡಿಬಿಡೋಣ ಮತ್ತೆ.
ನಮಗೂ ಅದೇ ತಾನೇ ಬೇಕಾಗಿರೋದು, ನಿಮಗಿಂತ ಅರ್ಜೆಂಟ್ ನಮಗಿದೆ, ತಲೆ ಕೆಡ್ಸ್ಕೊಬೇಡಿ. ಆದಷ್ಟು ಬೇಗ ಹೋಗ್ಬಿಟ್ಟು ಒಂದೊಳ್ಳೆ ದಿನ ನೋಡಿ ಫಿಕ್ಸ್ ಮಾಡಿಬಿಡ್ತೀನಿ.
ನಮಗೂ ಬೇಕಾದಷ್ಟು ಆಸ್ತಿ ಐತೆ ಇವ್ರೆ. ನಮಗೂ ಬೇಕಾದಷ್ಟು ಆಸ್ತಿ, ಗದ್ದೆ, ಹೊಲ, ತೋಟ, ಇದೊಂದು ದೊಡ್ಡ ಮನೆ, ಬೇಕಾದಂಗೆ ಅದೇ ಎಲ್ಲ ನನ್ನ ಮಗನಿಗೆ. ಇನ್ಯಾರಿಗೆ ಮಾಡಿದ್ರು ಹೇಳಿ, ಇರೋದು ಒಬ್ಬ ಮಗ.
ನಿಮ್ಗೊಬ್ರು ಮಗಳಿದ್ದಾರೆ ಅಂತ ಹೇಳ್ತಿದ್ರಲ್ಲ?
ಅವಳೇ ನಮ್ಮ ಒಳೆಯಂದ್ರು, ಅವರು ಬೆಂಗಳೂರಲ್ಲೇ ಇರೋದು, ಅವರು ಕೆಲಸದಲ್ಲವ್ರೆ, ಬರೋಕ್ಕಾಗ್ಲಿಲ್ಲ. ಇಲ್ಲ ಅಂದಿದ್ರೆ ಅವಳು ಬರೋಳು. ಅಣ್ಣನ ಮದುವೆ ಅಂದ್ರೆ ಅವಳಿಗೆ ಇಷ್ಟ ಅಲ್ವಾ? ನನಗೊಬ್ಳು ಮಗಳವಳೆ, ಆದ್ರೂ ಎಲ್ಲ ನನ್ನ ಮಗನಿಗೆ ಅಲ್ವಾ? ಅಯ್ಯೋ, ನೀವು ಅಷ್ಟೊಂದೆಲ್ಲ ಹೇಳೋದು ಬೇಕಾಗಿಲ್ಲ ನಮಗೆ. ನಮ್ಗೆ ಬೇಕಾಗಿರೋದು ಒಳ್ಳೆ ಹುಡುಗ, ನಮ್ಮ ಹತ್ರನೇ ಬೇಕಾದಷ್ಟು ಆಸ್ತಿ ಅಂತಸ್ತೈತೆ. ನಮ್ಗೇನು ಗಂಡು ಮಕ್ಳಿದಾರ ಹೇಳಿ? ಇರೋದು ಮೂರು ಜನ ಹೆಣ್ಮಕ್ಳು, ಅವ್ರಿಗೆ ಒಳ್ಳೆ ಗಂಡ, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋಂಥ ಒಂದು ಒಳ್ಳೆ ಮನಸ್ಸಿರೋ ಹುಡುಗ ಸಿಕ್ಕಿದ್ರೆ ಸಾಕು ಅಂತ ನಾವು ಹುಡುಕ್ತಿರೋದಷ್ಟೇ. ನಮ್ಗೆ ಯಾವ ಆಸ್ತಿ ಅಂತಸ್ತು ಕಟ್ಕೊಂಡು ನಮ್ಗೆ ಏನಾಗ್ಬೇಕು ಹೇಳಿ? ಅವ್ರ ಖುಷಿ ಖುಷಿಯಾಗಿದ್ರೆ ಅಷ್ಟೇ ಸಾಕು ನಮಗೆ. ಅಯ್ಯೋ ಗೊತ್ತು ಬಿಡಿ ಬಿಗ್ರೆ, ಗೊತ್ತು ಬಿಡಿ, ನಿಮ್ಮ ಬಗ್ಗೆ ಮಾತಾಡಂಗಿಲ್ಲ, ನಮ್ಮ ಅಕ್ಕ ಎಲ್ಲಾನು ಹೇಳೈತೆ. ಆದ್ರೂ ನಾವು ಹೇಳೋದೇ ಹೇಳ್ಬೇಕಲ್ವಾ, ಹಂಗೆ ಹೇಳ್ದೆ ಅಷ್ಟೇ.
ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ನೀವ್ಯಾಕೆ ಬಂದ್ರಿ ಇಲ್ಲಿ?
ಆ ಬಿಗ್ರೆ, ಅವಳು ನನ್ನ ತಂಗಿ, ನನ್ನ ತಂಗಿ ಮಗಳು.
Hi uncle, hi aunty. ಹಾಂ, ಚೆನ್ನಾಗಿದ್ದೀರವಾ? ಚೆನ್ನಾಗಿದ್ದೀರಾ? ಹಾಂ, ಚೆನ್ನಾಗಿದ್ದೀವಿ.
ಓ, ಇವರೆಲ್ಲ ಇದೇ ಮನೇಲೇ ಇದ್ದಾರಾ ಇನ್ನೂ? ಮಾವ, ಆ, ಅತ್ತೆ, ಪ್ರೇಮ, ಪಿಂಕಿ ಬನ್ನಿ, ನಿಮಗೆ ಮನೆಯೆಲ್ಲ ತೋರಿಸ್ತೀನಿ. ತುಂಬ ದೊಡ್ಡ ಮನೆ, ನೋಡೋಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆದರೂ ಬೇಕು ನಿಮಗೆಲ್ಲ. ಹಾಂ ಬನ್ನಿ ತೋರಿಸ್ತೀನಿ.
ಓ, ಎಷ್ಟೊತ್ತಾದ್ರೂ ಪರವಾಗಿಲ್ಲ, ನೋಡೇ ಬೇಡಣ. ಮನೆ ನೋಡಕ್ಕೆ ತಾನೇ ಬಂದಿರೋದಿದ್ದೇನು ಮನೆ ನೋಡೋ ಶಾಸ್ತ್ರ ತಾನೇ.
ಓ ಕತೆ ನಿಂದು, ಬಾರೆ.
ಬನ್ನಿ ಬಿಕ್ಕಮ್ಮ, ಬನ್ನಿ ಮನೆ ಪ್ರೇಮ ಬಾಬಾ ಎಲ್ಲ ನೋಡಿ ಬನ್ನಿ, ಮಳಿಗೆ ಬನ್ನಿ. ಹಾಂ ಸರಿ ಆಂಟಿ. ಅಲ್ಲ, ರೂಮಲ್ಲಿ ಇರೋದು ಬಿಟ್ರೆ ನಿಮ್ಗೇನು ಕೆಲಸ ಇಲ್ಲಿ? ಇಲ್ಲಿ ಯಾಕೆ ಬಂದು ನಿಂತಿದ್ದೀರಿ ಹಿಂಗೆ?
ಯಾಕತ್ತೆ, ಏನಾಯ್ತು? ನಾವು ಬಂದ್ರೆ ಏನ್ ತಪ್ಪತ್ತೆ? ನಾವು ಈ ಮನೆಯವರೇ ತಾನೇ? ಅಲ್ಲ, ಮಾವನ್ ಮದ್ವೆ ಆಗಿ ಬಂದಿರೋ ಹುಡುಗಿ ಮನೆಯವ್ರನ್ನ ನಾವು ನೋಡೋದು ಬೇಡವಾ? ಯಾಕತ್ತೆ ಹಿಂಗ್ ಮಾತಾಡ್ತಿದ್ದೀರಾ? ಅಲ್ಲ, ಅದಕ್ಕೆ ನಾವೇನ್ ಮಾಡ್ದು ಅಂತ ಹಿಂಗ್ ಮಾತಾಡ್ತಾ ಇದ್ದೀರಿ ನೀವು? ಏನ್ ತಪ್ಪು ಬಂದ್ರೆ? ಓ ಸರಿ ಬಿಡಿ. ಹ್ಞೂ, ಏನು ಇಲ್ಲ ಕಣಮ್ಮ, ಏನ್ ತಪ್ಪಿದ್ದದು ಹೇಳು? ನೀನ್ ಬಂದ್ರೆ ಏನ್ ತಪ್ಪಿದ್ದದು? ನಿನ್ ಮಖಗಳು ನೋಡ್ಬಿಟ್ಟು ಅವ್ರ ಮದ್ವೆಗಿದೆ ನಿಲ್ಸಿದ್ರೆ ಏನ್ ಮಾಡೋದು? ಏನ್ ಮಾಡೋದು? ಹಾ, ಏ ಗೊತ್ತು ನಿಮ್ ಬುದ್ಧಿ ಎಲ್ಲ ಅವ್ರಿಗೆ, ಎಲ್ಲಾನು ಹೇಳಿವಿ ಪಿಂಟು ಪಿಂಟು. ಹಾ, ಅಂತಂದ್ರೆ ಇನ್ನು ಮನೇಲಿ ಇಟ್ಕೊಂಡವ್ರಲ್ಲ ಅಂತ ಅವ್ರು ಏನ್ ಅನ್ಕೊಳಕಿಲ್ಲ. ಅವತ್ತೇ ಮನೆ ಬಿಟ್ಟು ಓಡ್ಸು ಅಂತ ಹೇಳ್ದೆ ಆ ಪ್ರೀತಮ್ಗೆ. ನನ್ನ ಮಾತು ಕೇಳಿದ್ನಾ? ನನ್ನ ಮಾತು ಕೇಳಿದ್ನ ಹೇಳು? ಹಿಂಗ್ ಬಂದು ನಿಂತಿದ್ರಲ್ಲ ಹಿಂಗ್ ಮುಖ ಹಾಕೊಂಡು, ನಾಚಿಕೆ ಆಗೋದಿಲ್ವ ನಿಮ್ ಜನ್ಮಕ್ಕೆ? ನಾಚಿಕೆ ಆಗೋದಿಲ್ವಾ ಹೇಳು? ಏನತ್ತೆ, ಯಾಕೆ ಹಿಂಗ್ ಮಾತಾಡ್ತಿದ್ದೀರಾ? ನಾವೇನ್ ಮಾಡ್ದೋ ನೋಡಿ, ನಾವು ಅವ್ರ ಮದ್ವೆ ನಿಲ್ಸಕ್ಕಾಗ್ಲಿ ಇಲ್ಲ ಏನೋ ಅವ್ರ್ ಬೇ ಅವ್ರಿಗೆ ಬೇಜಾರು ಮಾಡೋಕ್ಕಾಗ್ಲಿ ಬರ್ಲಿಲ್ಲ, ನೋಡೋಣ ಅಂತ ಬಂದ್ವಿ ಅಷ್ಟೇ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ, ನಾವು ರೂಮಲ್ಲಿ ಹೋಗಿ ಕುತ್ಕೋತೀವಿ ಅವ್ರು ಹೋಗೋ ತನಕ. ಆದ್ರೆ ಈ ಥರ ಎಲ್ಲ ಮಾತಾಡ್ಬೇಡಿ. ನಮ್ಮ ಅತ್ತೆಗೆ ಬೇಜಾರಾಗಲ್ವಾ? ನಮ್ಮ ಅಮ್ಮಂಗೆ ಬೇಜಾರಾಯ್ತದಾ? ಬೇಜಾರಾದ್ರೆ ಬಾಯಿ ಮುಚ್ಕೊಂಡು ಹೋಗಿ ಅಂತ ಬಿದ್ದಿರಿ. ಯಾರು ಬರ ಕೇಳಿದ್ ನಿಮ್ಗಿಲ್ಲಿ? ಯಾರು ಬರ ಕೇಳಿದ್ದು? ನನ್ನ ಮಗನ ಮದ್ವೆಗೆ ಏನಾರು ತೊಂದರೆ ಗಿಂದ್ರೆ ಆದ್ರೆ ನಾನು ಸುಮ್ಮನಿರೋದಿಲ್ಲ. ಹಾ, ಬಂದು ನಿಂತ್ಬಿಟ್ಟವ್ರು ಇಲ್ಲಿ. ಏನಮ್ಮ ಇದು, ಅತ್ತೆ ಹಿಂಗ್ ಮಾತಾಡ್ತಾರೆ? ನಾವೇನೋ ಮಾಡ್ಬಾರ್ದು ಮಾಡ್ಬಿಟ್ಟಿದೀವಿ ಅನ್ನೋ ಥರ. ತಗೋ ಅಮ್ಮ, ಏನಕ್ಕಮ್ಮ ಯಾಕೆ ಹಿಂಗ್ ಹೊಡಿತಿದ್ಯಾ ನನ್ಗೆ? ಹೊಡಿಯೋದ ಸಾಯಿಸ್ಬಿಡ್ಬೇಕು ನಿನ್ನ ಮನೆ ಹಾಳಿ. ಥೂ, ಇವತ್ತು ನಿನ್ನಿಂದ ನಿನ್ನಿಂದ ನಾನು ಇಷ್ಟೆಲ್ಲ ಅವಮಾನ ಅನ್ಭವಿಸಂಗಾಯ್ತು. ಈ ಮನೆ ಮಗಳು ನಾನು, ಈ ಮನೆ ಸೊಸೆಯಾಗಿರ್ಬೇಕಾದವಳು ನೀನು. ಆದ್ರೆ ಇವತ್ತು ಬಂದ್ ನಂಟ್ರ ಮುಂದ್ಗಡೆ ನಿಂತ್ಕೊಳ್ಳೋ ಯೋಗ್ಯತೆ ಕಳ್ಕೊಂಡಿದೀವಿ. ಇದೆಲ್ಲ ನಿನ್ನಿಂದ ಆಗಿದ್ದು. ನಿನ್ ಮುಖ ತೋರಿಸ್ಬೇಡ ನನಗೆ. ಥೂ. ಅಮ್ಮ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.